ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಘನವಂತರು, ಅತಿ ಪ್ರಿಯರಾದ ದೇವರ ಮಕ್ಕಳೇ, ದೇವರು ದೇವಕುಮಾರನಾದ ಯೇಸು ಕ್ರಿಸ್ತ ನಾಮದಲ್ಲಿ ಜೀವ ನೀಡುವ, ಆರೋಗ್ಯ ನೀಡುವ, ಶಕ್ತಿ ನೀಡುವ, ರಕ್ಷಣೆ ನೀಡುವ, ಸ್ವರ್ಗದ ಮಾರ್ಗ ತೋರಿಸುವ ಯೇಸು ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನಿಸಲಿರುವ ವಾಕ್ಯಭಾಗ ಅಂಶ ನೂತನ ಉತ್ತರವಾದಿ, New Advocate. ಹೌದು ಪ್ರಿಯರೇ, ನೂತನ ಉತ್ತರವಾದಿ. ನಾವು ಪವಿತ್ರ ಗ್ರಂಥದ ಮೂಲಕ ಈ ದಿನ ವಾಕ್ಯವನ್ನು ಧ್ಯಾನಿಸುವ ಮೊದಲು ಪ್ರಾರ್ಥಿಸಿಕೊಳ್ಳೋಣ ಪ್ರಿಯರೇ, ದೇವರ ಸಹಾಯಕ್ಕಾಗಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಪಿತನೇ. ನಿಮ್ಮ ಪ್ರಿಯಕುಮಾರ ಯೇಸು ನಾಮದಲ್ಲಿ ನಿಮ್ಮ ಸನ್ನಿಧಿಗೆ ಬರುತ್ತೇವೆ. ದೇವ, ನೂತನ ಉತ್ತರವಾದಿ, New Advocate ಎನ್ನುವ ಅಂಶವನ್ನು ದೇವ ತಂದೆ ನಿಮ್ಮ ಪ್ರಿಯಕುಮಾರ ವಾಕ್ಯ ಭಾಗದಿಂದ ನಾವು ಧ್ಯಾನಿಸಲಿರುವಾಗ ಆ ಪ್ರಭುವಿನ ವಾಕ್ಯದ ಮೂಲಕ ಈ ವಾಕ್ಯದ ಕೇಳುತ್ತಿರುವ ಎಲ್ಲ ಮಕ್ಕಳ ಮೇಲೆ ಪರಲೋಕದ ಬೆಳಕನ್ನು, ಜ್ಞಾನವನ್ನು, ಶಕ್ತಿಯನ್ನು, ನಿತ್ಯ ಜೀವವನ್ನು ಬೆಳಗಿಸಬೇಕೆಂದು ಪ್ರಾರ್ಥಿಸ್ತೇವೆ ತಂದೆ. ಹೀಗೆ ಇಹಲೋಕದ ಮಿಥ್ಯ ದೇವರಾದ ಸೈತಾನನನ್ನು, ಆತನು ಎಳೆದಿರುವ ಅಂಧಕಾರ ಪೊರೆಯನ್ನು ನಾವು ಹರಿದು ಹಾಕಲು, ಜಯ ಸಾಧಿಸಲು, ರಕ್ಷಣೆ ಹೊಂದಲು, ನೂತನ ಸೃಷ್ಟಿಯಾಗಲು ಆಶೀರ್ವದಿಸಿರಿ. ನಾವು ರಕ್ಷಣೆ ಹೊಂದಿ ಅನೇಕರನ್ನು ರಕ್ಷಣೆಗೆ ತರಲು ಕೃಪೆ ನೀಡಿ ತಂದೆ. ಹೀಗೆ ಸೈತಾನನ ಎಲ್ಲ ಕಾರ್ಯಗಳನ್ನು ನಾಶ ಮಾಡಲು ರಕ್ಷಕನಾದ ಯೇಸುವೆ ನಮ್ಮೆಲ್ಲರಿಗೆ ಅನುಗ್ರಹಿಸಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ. ಆಮೇನ್, ಆಮೇನ್. ಹೌದು ಪ್ರಿಯರೇ, ಈ ದಿನ ನಾವು ಧ್ಯಾನಿಸಲಿರುವಂಥ ಒಂದು ಚಿಕ್ಕ ಭಾಗ ಅಂಶ ನೂತನ ಉತ್ತರವಾದಿ, New Advocate. ನಾವು ಪವಿತ್ರ ಬೈಬಲ್ ಗ್ರಂಥದಿಂದ ನೋಡುವುದಾದರೆ ಯೋಹಾನನ ಸುವಾರ್ತೆ 16ನೇ ಅಧ್ಯಾಯ 14ನೇ ವಾಕ್ಯ, John Gospel chapter 16th verse 14th word. ಇಲ್ಲಿ ಓದಿಕೊಳ್ಳುವುದಾದರೆ ಯೇಸು ಪ್ರಭು ನುಡಿತಿದ್ದಾನೆ ಪ್ರಿಯರೇ, ಅವರು ನಾನು ಹೇಳಿದವುಗಳಿಂದಲೇ ಆಯ್ದು ನಿಮಗೆ ತಿಳಿಯಪಡಿಸಿ ನನ್ನ ಮಹಿಮೆಯನ್ನು ಬೆಳಗಿಸುವರು. ಹೌದು ಪ್ರಿಯರೇ, ಅವರು ಎಂದರೆ ಪವಿತ್ರಾತ್ಮನ ಕುರಿತು ಹೇಳಿದ್ದಾನೆ ಪ್ರಿಯರೇ. ಆ ಪವಿತ್ರಾತ್ಮ ಯೇಸು ಹೇಳಿದವುಗಳಿಂದಲೇ ಆರಿಸಿ ಆತನನ್ನು ವಿಶ್ವಾಸಿಸುವವರಿಗೆ ತಿಳಿಯಪಡಿಸಿ ಆ ಪ್ರಭುವನ್ನು ಮಹಿಮೆಪಡಿಸುತ್ತಾನೆಂದು ಅರ್ಥ ಪ್ರಿಯರೇ. ಹೌದು, ನಾವು ಇದರ ನೂತನ ಉತ್ತರವಾದಿ ಅಂಶದ ಭಾಗದೊಳಗೆ ಇನ್ನು ನೋಡುವುದಾದರೆ ಪ್ರಿಯರೇ, ಉತ್ತರವಾದಿ ಅಂದರೆ ವಕೀಲ, ಅಂದರೆ ಒಬ್ಬರ ಪಕ್ಷವಾಗಿ ವಾದಿಸುವ ಆತನಾಗಿದ್ದಾನೆ ಪ್ರಿಯರೇ. ಸಾಧಾರಣವಾಗಿ ಇಂತಹ ಸಂಘಟನೆ ನಾವು ಕೋರ್ಟ್ಗಳಲ್ಲಿ ನೋಡುತ್ತಿರುತ್ತೇವೆ. ಅಡ್ವೊಕೇಟ್, ವಕೀಲ್ ತನಗೆ ಸಂಬಂಧಿಸಿದಂಥ ವ್ಯಕ್ತಿಗೋಸ್ಕರ ತನ್ನ ಶಕ್ತಿ ಮೀರಿ ವಾದಿಸುತ್ತಿರುತ್ತಾನೆ. ಹೌದು, ಪರಲೋಕದೊಳಗೆ ಸರಿಯಾಗಿ ಇದೇ ಜರುಗುತ್ತದೆ ಪ್ರಿಯರೇ. ಪರಲೋಕದೊಳಗೆ ಪ್ರಭುವಾದ ಯೇಸು ಕ್ರಿಸ್ತ ನಮಗೋಸ್ಕರ ಉತ್ತರವಾದಿಯಾಗಿ ಇದ್ದಾನೆ.
ಯಾರಾದರೂ ಪಾಪ ಮಾಡಿರುವುದಾದರೆ ನೀತಿವಂತನಾದ ಯೇಸು ಕ್ರಿಸ್ತ ಎನ್ನುವ ದೇವಕುಮಾರನು ನಮಗೆ ಉತ್ತರವಾದಿಯಾಗಿ ವಕೀಲನಂತೆ ತಂದೆಯ ಬಳಿಯಲ್ಲಿ ನಮಗಿದ್ದಾನೆ ಪ್ರಿಯರೇ. ಯೋಹಾನನ 1ನೇ ಪತ್ರಿಕೆ 2ನೇ ಅಧ್ಯಾಯ 1ನೇ ವಾಕ್ಯ, John letter, first letter, chapter 2 verse first word. ಇಲ್ಲಿ ಓದುವುದಾದರೆ, ತಂದೆ ಬಲಪಾರ್ಶ್ವದಲ್ಲಿ ಯೇಸು ಕ್ರಿಸ್ತ ಕುಳಿತುಕೊಂಡು ನಮಗೋಸ್ಕರ ಯಾವಾಗಲೂ ವಿಜ್ಞಾಪನೆ ಮಾಡುತ್ತಿದ್ದಾನೆ ಎಂದು ವಾಕ್ಯವಿದೆ ಪ್ರಿಯರೇ. ಅಷ್ಟೇ ಅಲ್ಲ, ಈ ಲೋಕದೊಳಗೆ ಒಬ್ಬ ಉತ್ತರವಾದಿ ನಮಗಿದ್ದಾನೆ, ಆತನೇ ಪರಿಶುದ್ಧಾತ್ಮನು. ಹೌದು ಪ್ರಿಯರೇ, ಆತನ ಕೆಲಸ ಏನೆಂದರೆ ಯೇಸು ಪ್ರಭುವನ್ನು ಮಹಿಮೆಪಡಿಸುವುದು. ಯೋಹಾನನ ಸುವಾರ್ತೆ 16ನೇ ಅಧ್ಯಾಯ 14, 15ನೇ ವಾಕ್ಯದಲ್ಲಿ ಓದಿರಿ ಪ್ರಿಯರೇ. ಯೇಸು ಪ್ರಭುವಿಗೆ ಸೇರಿದವುಗಳನ್ನು ಅವುಗಳಿಂದ ಯೇಸು ಪ್ರಭು ಏನೇನು ಮಾತಾಡಿದ್ದಾನೆ ಪ್ರಿಯರೇ ಲೋಕದಲ್ಲಿರುವಾಗ, ಅವುಗಳಿಂದಲೇ ತೆಗೆದುಕೊಂಡು ನಮಗೆ ತಿಳಿಯಪಡಿಸುತ್ತಾನೆ. ಆದ್ದರಿಂದ ವಿಶ್ವಾಸಿ ಪ್ರಾರ್ಥನೆ ಮಾಡುವುದಕ್ಕೆ ಪರಿಶುದ್ಧಾತ್ಮನು ಸಹಾಯ ಮಾಡುತ್ತಾನೆ ಎನ್ನುವ ಸತ್ಯ. ಅಂಥ ಅನುಭವ ನಿನಗೆ ನನಗೆ ಇದೆಯಾ ಎಂದು ನಾವು ಪರೀಕ್ಷಿಸಿಕೊಳ್ಳಬೇಕು ಪ್ರಿಯರೇ. ಈ ಸುಮಧುರವಾದ ದೇವರಾತ್ಮನೊಂದಿಗೆ ನಿನ್ನ ಅನುಬಂಧ, ನಿನ್ನ ಸ್ನೇಹ ಹೇಗೆ ಇದೆ ಪ್ರಿಯ ದೇವರ ಮಗುವೆ? ನಿಜವಾಗಿ ಆತನೊಂದಿಗೆ ಸಿಹಿಯಾದ ಸರಿಯಾದ ಸಹವಾಸ ಮಾಡುತ್ತಿರುವೆಯಾ ಯೇಸುವಿನ ವಾಕ್ಯಗಳನ್ನು ಕೈಗೊಳ್ಳುವುದರ ಮೂಲಕ? ಹೌದು. ಕೊರಿಂಥ 2ನೇ ಪತ್ರಿಕೆ 13ನೇ ಅಧ್ಯಾಯ 14ನೇ ವಾಕ್ಯದಲ್ಲಿ ಓದುತ್ತೇವೆ. 2 Corinthians chapter 13 verse 14th word. ಹೌದು ಪ್ರಿಯರೇ, ನಮ್ಮ ಪರಲೋಕ ಉತ್ತರವಾದಿ, ಭೂಲೋಕ ಉತ್ತರವಾದಿ ಯಾವಾಗಲೂ ಕೆಲಸ ಮಾಡುತ್ತಲೇ ಇರುತ್ತಾರೆ. ನಮ್ಮ ಪರಲೋಕ ಉತ್ತರವಾದಿ ದೇವರೊಂದಿಗೆ, ತಂದೆ, ನನ್ನ ಮಕ್ಕಳ ಮೇಲೆ ನನ್ನ ರಕ್ತದ ಮುದ್ರೆ ಇದೆ, ಆದ್ದರಿಂದ ನೀನು ಅವರಿಗೆ ಅವರ ಪ್ರಾರ್ಥನೆಗೆ ಉತ್ತರ ದಯಪಾಲಿಸು ಎಂದು ಬೇಡಿಕೊಳ್ಳುತ್ತಾ ಇರುತ್ತಾನೆ ಪ್ರಿಯರೇ. ಹೌದು, ಭೂಲೋಕ ಉತ್ತರವಾದಿ ಯಾದರೂ ನಮ್ಮ ಮೇಲೆ ಹಾಕಲ್ಪಟ್ಟಂಥ ಮುದ್ರೆ ಸರಿಯಾದದ್ದೇ ಎಂದು ಹೇಳುತ್ತಲೇ ಅದನ್ನು ತಂದೆಗೆ ತೋರಿಸಿ ನಮಗಾಗಿ ಪ್ರಾರ್ಥಿಸುತ್ತಾನೆ ಪ್ರಿಯರೇ. ಆದ್ದರಿಂದ ಕೈಗಳನ್ನೆತ್ತಿ ನಾವು ದೇವರನ್ನು ಸ್ತುತಿಸೋಣ ಪ್ರಿಯರೇ. ಆ ಭೂಲೋಕದ ಉತ್ತರವಾದಿ ಪರಿಶುದ್ಧಾತ್ಮನಿಗಾಗಿ, ಆ ಪರಲೋಕದ ಉತ್ತರವಾದಿ ಯೇಸು ಕ್ರಿಸ್ತನಿಗಾಗಿ. ಹೌದು ಪ್ರಿಯರೇ, ಅಂತ ಇಬ್ಬರು ಉತ್ತರವಾದಿಗಳನ್ನು ತಂದೆಯಾದ ದೇವರೇ ಕೊಟ್ಟಿದ್ದಾನೆ ಪ್ರಿಯರೇ. ಅಂತ ತಂದೆಗೆ ಯೇಸು ಕ್ರಿಸ್ತ ನಾಮದಲ್ಲಿ ಆತನ ಪರಿಶುದ್ಧಾತ್ಮನಿಗಾಗಿ ದೇವರಿಗೆ ಮಹಿಮೆಯಾಗಲಿ. ಬನ್ನಿರಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಂಡು ವಾಕ್ಯ ಭಾಗವನ್ನು ಮುಕ್ತಾಯ ಮಾಡಿಕೊಳ್ಳೋಣ. ಪ್ರಾರ್ಥನೆ. ತಂದೆ, ಸರ್ವಶಕ್ತನೇ, ರಾಜಾದಿರಾಜನೇ, ಪರಿಶುದ್ಧನೇ, ಅಪ್ಪ, ಈ ಸತ್ಯಗಳನ್ನು ನನಗೆ ನಮ್ಮೆಲ್ಲರಿಗೆ ಬಯಲುಪಡಿಸಿದ್ದಕ್ಕಾಗಿ ವಂದನೆಗಳು. ನನಗೆ ಪರಲೋಕದೊಳಗೆ ಭೂಲೋಕದೊಳಗೆ ಉತ್ತರವಾದಿಗಳನ್ನು, ವಕೀಲರನ್ನು ನೀಡಿದ್ದಕ್ಕಾಗಿ ಆನಂದಿಸುತ್ತಿದ್ದೇನೆ ಸ್ವಾಮಿ. ನಿನ್ನ ಸಮೃದ್ಧಿಯೊಳಗಿಂದ ನಾನು ಹೊಂದಿದ ಪ್ರತಿ ಉಪಕಾರಕ್ಕಾಗಿ ನಾನೆಷ್ಟೋ ಆಶೀರ್ವದಿಸಲ್ಪಟ್ಟಿದ್ದೇನೆ ತಂದೆ. ಯೇಸು ನಾಮದಲ್ಲಿ ನಿನಗೆ ವಂದನೆ, ಘನ, ಮಾನ, ಸ್ತುತಿಗಳನ್ನು ಸಲ್ಲಿಸುತ್ತಾ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್. Thank you Jesus, thank you Father, thank you Holy Spirit. ಹೌದು ಪ್ರಿಯರೇ, ನೂತನ ಉತ್ತರವಾದಿ ಪರಿಶುದ್ಧಾತ್ಮ ಯೇಸು ಕ್ರಿಸ್ತನಿಗಾಗಿ ಸ್ತೋತ್ರವಾಗಲಿ ಪ್ರಿಯರೇ. ನಾವು ಕೊನೆಯ ವಾಕ್ಯ ಭಾಗ ಧ್ಯಾನ ಮಾಡಿಕೊಂಡು ಮುಕ್ತಾಯ ಮಾಡಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳ ಗ್ರಂಥ 119ನೇ ಅಧ್ಯಾಯ 34ನೇ ವಾಕ್ಯ, Psalms chapter 119 verse 34th word. ಇಲ್ಲಿ ಓದುವುದಾದರೆ, ನಿನ್ನ ಧರ್ಮಶಾಸ್ತ್ರವನ್ನು ಅನುಸರಿಸುವುದಕ್ಕೆ ನನಗೆ ಬುದ್ಧಿಯನ್ನು ದಯಪಾಲಿಸು. ಹೌದು ಪ್ರಿಯರೇ, ಹಾಲೆಲೂಯ, thank you Jesus. ಹೌದು, ನೀಡೆನಗೆ ನಿನ್ನ ಶಾಸ್ತ್ರದ ಅರಿವನ್ನು, ಪೂರ್ಣ ಮನದಿಂದ ಆಚರಿಸುವೆನು ಅದನ್ನು. ಹೌದು ಪ್ರಿಯರೇ, ದಾವೀದನು ಹೇಳ್ತಿದ್ದಾನೆ, ದೇವರಿಗೆ ಜ್ಞಾನೋದಯಕ್ಕಾಗಿ ಪ್ರಾರ್ಥಿಸ್ತಿದ್ದಾನೆ ಪ್ರಿಯರೇ. ಉತ್ತರವಾದಿ, ನೂತನ ಉತ್ತರವಾದಿ ನಮಗಿದ್ದಾನೆ ಎನ್ನುವ ಜ್ಞಾನೋದಯಕ್ಕಾಗಿ ಕೂಡ ನಾವು ಪ್ರಾರ್ಥಿಸೋಣ ಪ್ರಿಯರೇ. ಹೌದು, ನೀಡನೆಗೆ ನಿನ್ನ ಶಾಸ್ತ್ರದ ಅರಿವನ್ನು. ಹೌದು ದೇವ, ನಿಮ್ಮ ಶಾಸ್ತ್ರಗಳಲ್ಲಿ ಬರೆಯಲ್ಪಟ್ಟಿದೆ ಹೊಸ ಒಡಂಬಡಿಕೆಯಲ್ಲಿ ನಮಗೊಬ್ಬ ಸಹಾಯಕನನ್ನು ಕಳುಹಿಸಿಕೊಡುವುದಾಗಿ ಯೇಸು ಕ್ರಿಸ್ತನು ನುಡಿದಿದ್ದಾನೆ ಯೋಹಾನನ ಸುವಾರ್ತೆ 14ನೇ ಅಧ್ಯಾಯದಲ್ಲಿ. ಹೌದು ಪ್ರಿಯರೇ. ಮತ್ತು ಯೋಹಾನ ಪತ್ರಿಕೆಗಳಲ್ಲಿ ನೋಡುತ್ತೇವೆ, 1ನೇ ಪತ್ರಿಕೆ 2ನೇ ಅಧ್ಯಾಯ, ಯೋಹಾನ ಪತ್ರಿಕೆ 1ನೇ ಪತ್ರಿಕೆ 2ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ ಕೂಡ ಯೇಸು ಕ್ರಿಸ್ತನು ನಮಗೆ ಉತ್ತರವಾದಿಯಾಗಿ ತಂದೆಯ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡು ನಮಗಾಗಿ ವಿಜ್ಞಾಪಿಸ್ತಿದ್ದಾನೆ ಪ್ರಿಯರೇ. ನಾವು ಪಾಪ ಮಾಡಿದ್ದಾದರೆ ನೀತಿವಂತನಾದ ಯೇಸು ಕ್ರಿಸ್ತನು ತಂದೆಯ ಬಳಿಯಲ್ಲಿ ಉತ್ತರವಾದಿಯಾಗಿ, ವಕೀಲನಾಗಿ ನಮಗಾಗಿ ತಂದೆಯಲ್ಲಿ ವಿಜ್ಞಾಪಿಸ್ತಿದ್ದಾನೆ. ಹೌದು ಪ್ರಿಯರೇ, ಹೀಗೆ ದೇವರಲ್ಲಿ ಕೇಳಿಕೊಳ್ಳೋಣ. ದೇವ, ನೀಡನೆಗೆ ನಿನ್ನ ಶಾಸ್ತ್ರದ ಅರಿವು, ನಿನ್ನ ಉತ್ತರವಾದಿಯ ಸಹಾಯ, ಪೂರ್ಣ ಮನದಿಂದ ಆಚರಿಸುವೆನು ಅದನ್ನು. ಹೌದು, ಪೂರ್ಣ ಮನದಿಂದ ವಿಧೇಯನಾಗಿರುವೆನು ನೀವು ನೀಡುವ ಉತ್ತರವಾದಿಯಾದ ಯೇಸುವಿಗೆ, ಪರಿಶುದ್ಧಾತ್ಮನಿಗೆ ಎನ್ನೋಣ ಪ್ರಿಯರೇ. ಅಂತ ನೂತನ ಉತ್ತರವಾದಿಯನ್ನು ತಂದೆಯಾದ ದೇವರು ನಮ್ಮ ಹೃದಯಗಳಲ್ಲಿ ಕಳುಹಿಸಲಿ, ನೆಲೆಗೊಳಿಸಲಿ ಪರಿಶುದ್ಧಾತ್ಮ ಅಭಿಷೇಕದೊಂದಿಗೆ ಯೇಸು ಕ್ರಿಸ್ತ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವ ಚಿತ್ತವಾದರೆ ಭೇಟಿಯಾಗೋಣ ಪ್ರಿಯರೇ. ಅಲ್ಲಿವರೆಗೆ ತಂದೆಯಾದ ದೇವರ ಪ್ರೀತಿಯು, ದೇವಕುಮಾರ ಯೇಸು ಕ್ರಿಸ್ತನ ಮಹಾಕೃಪೆಯು, ದೇವರ ಪರಿಶುದ್ಧಾತ್ಮನ ಸನ್ನಿಧಿ, ಸಹವಾಸ, ಶಕ್ತಿ, ಬಿಡುಗಡೆ, ಜಯ, ಆಶೀರ್ವಾದ ನಿಮ್ಮೊಂದಿಗೂ, ನಿಮ್ಮ ಕುಟುಂಬದೊಂದಿಗೂ, ನಿಮ್ಮ ಸಭೆ ಸಹವಾಸದೊಂದಿಗೂ, ನಿಮ್ಮ ಕೈ ಕೆಲಸಗಳೊಂದಿಗೂ, ವಿಶ್ವಾಸ ಪರಿಶುದ್ಧ ಜೀವಿತದೊಂದಿಗೂ ಇಂದಿಗೂ ಎಂದಿಗೂ ನೆಲೆಗೊಂಡಿರಲಿ. ಆಮೇನ್, ಆಮೇನ್. ಯೇಸು ರಕ್ತವೇ ಜಯ, ಅಪವಾದಿ ಕ್ರಿಯೆ ಲಯ. Hallelujah, hallelujah, hallelujah. Thank you Jesus, thank you Jesus, thank you Father Almighty God. Amen.
Thank you, Jesus. Glory to Jesus.